ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಒಂದು ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ, ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿಯ ಮೂಲ ಉದ್ದೇಶವಾಗಿದೆ. ಬನ್ನಿ, ಹಾಗಾದ್ರೆ ಈ ದಿನದ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಲಕ್ಕವಳ್ಳಿ ಹೋಬಳಿಯ ಬಿಜೆಪಿ ಪಕ್ಷದ ಮಹಾಶಕ್ತಿ ಕೇಂದ್ರದ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಪ್ರಮೋದ್ ಎನ್ ರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ, ಹಾಗಾದ್ರೆ ಈ ಒಂದು ಸನ್ನಿವೇಶದಲ್ಲಿ ಏನೆಲ್ಲ ಒಂದು ವಿಚಾರವನ್ನ ಹಂಚಿಕೊಳ್ತಾರೆ ಸ್ವತಃ ಕೇಳೋಣ. ಸರ್, ನಮಸ್ತೆ.
ನಮಸ್ಕಾರ. ನಮ್ಮ ಲಕ್ಕವಳ್ಳಿ ಮತ್ತು ತರೀಕೆರೆ ತಾಲೂಕು ರಾಜ್ಯದ ಜನತೆಗೆ ಮತ್ತು ನಮ್ಮ ಸ್ನೇಹಿತರಿಗೆ, ಯುವಕರಿಗೆಲ್ಲ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಈ ನಮ್ಮ ಸುತ್ತ ವಾಹಿನಿ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೇಸಿಕಲಿ ಆ್ಯಕ್ಚುಲಿ ಹೆಚ್ಚು ಏನು ಹೇಳಲಿಕ್ಕಿಲ್ಲ. ಕಾರಣ ಈಗೆಲ್ಲ ಡಿಜಿಟಲ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಎಲ್ಲ ನಿಮಗೆಲ್ಲ ಸಿಗ್ತಾ ಇದೆ. ಮಾಹಿತಿ ಪ್ರತಿಯೊಂದು ಸಿಗ್ತಾ ಇದೆ. ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ, ರಾಜ್ಯದಲ್ಲಿ ಏನು ನಡೀತಾ ಇದೆ, ನಮ್ಮ ಊರಿನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಎಲ್ಲ ತಿಳ್ಕೊತಾನೆ ಇದ್ದೀರಾ. ಬಟ್ ತಿಳ್ಕೊತಾ ಇದ್ದೀರಾ, ಪ್ರಶ್ನೆ ಮಾಡೋಂಥ ಕೆಲಸ ಇದುವರೆಗೂ ಯಾರು ಮಾಡ್ತಾ ಇಲ್ಲ. ನೀವು ಒಂದು ಅಭ್ಯರ್ಥಿನ ಆಯ್ಕೆ ಮಾಡ್ಬೇಕಾದ್ರೆ ಸರಿಯಾದ ಅಭ್ಯರ್ಥಿನ ಆಯ್ಕೆ ಮಾಡುವಂಥ ರಿಸಲ್ಟ್ ಹೇಗಿರುತ್ತೆ ಅಂತೇಳಿ ನೀವು ಅದನ್ನು ತಿಳ್ಕೊಬೇಕಾಗಿರೋದು ಅನಿವಾರ್ಯತೆ ಹೆಚ್ಚಿದೆ. ಎಸ್ಪೆಷಲಿ ಈಗಿನ ಯುವಕರಲ್ಲಿ. ಏನು ನಮ್ಮ ವಿದ್ಯಾವಂತ ಯುವಕರಿದ್ದಾರೆ, ನಿಜವಾಗ್ಲೂ ಈಗಲೇ ಅವರೇ ಅವಿದ್ಯಾವಂತರು. ಕಾರಣ ಏನಂತಂದ್ರೆ, ಈ ನಾನಾ ರೀತಿ ದುಶ್ಚಟಕ್ಕೆ ಬಲಿಯಾಗಿ, ಈ ಗಾಂಜಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಥರ ದುಶ್ಚಟಕ್ಕೆ ಬಲಿಯಾಗಿ ತಮ್ಮ ಜೀವನನೂ ಬಲಿ ಮಾಡ್ಕೋತಾ ಇದ್ದೀರಾ. ಈ ಯಾವುದೋ ಈ ಅಮಿಷ ಒಡ್ಡೋ ರಾಜಕಾರಣಿಗಳ ಜೊತೆ ಸೇರಿ ನಿಮ್ಮ ಭವಿಷ್ಯನೂ ಹಾಳು ಮಾಡ್ಕೋತಿದ್ದೀರಾ. ದಯವಿಟ್ಟು ಅದಾಗಬಾರ್ದು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ನನ್ನ ಸ್ನೇಹಿತರಲ್ಲಾಗ್ಲಿ, ನನ್ನ ಪರಿಚಯ ಇರೋ ಎಲ್ಲ ಯುವಕರಲ್ಲೂ ಕೇಳ್ಕೊಳ್ಳೋದಿಷ್ಟೇನೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ನಾಯಕರಲ್ಲ, ವಿಶ್ವದ ನಾಯಕರವರು ಶ್ರೀ ನಮ್ಮ ನರೇಂದ್ರ ಮೋದಿಜಿಯವರು. ಅವರ ಒಂದು ಸ್ಟಾರ್ಟಿಂಗ್ ನಮ್ಮ ಇಂಡಿಯಾ ಅವರು ಬರೋಕ್ಕಿಂತ ಬಿಫೋರ್ ಭಾರತೀಯ ಜನತಾ ಪಾರ್ಟಿ ಅದೇ ನಮ್ಮ ಅಧಿಕಾರಕ್ಕೆ ಬಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅವರು ಆಗೋಕ್ಕಿಂತ ಮುಂಚೆ ಬಿಫೋರ್ ಹೇಗಿತ್ತು ಇಂಡಿಯಾ, ಈಗ ನಮ್ಮ ಇಂಡಿಯಾ ಹೇಗಿದೆ ಅನ್ನೋದು ಸ್ವಲ್ಪ ನೀವು ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಯುವಕರಲ್ಲಿ ಏನು ನಡೀತಿದೆ ಅನ್ನೋದು, GDP ಆಗಿರ್ಬೋದು, ಹಾಗೆ ನಮ್ಮ ಎಕಾನಮಿ ಆಗಿರ್ಬೋದು, ನಾವೆಲ್ಲ 20, 22ನೇ ಪ್ಲೇಸಲ್ಲಿ ಇದ್ವಿ. ಇವತ್ತು ಪ್ರೆಸೆಂಟ್ ನಾವು ಥರ್ಡ್ ಪ್ಲೇಸಲ್ಲಿ ಇದ್ದೀವಿ. ರೀಸನ್ ಏನು? ನಾವು ಒಳ್ಳೆ ಯಾರಿಗೆ ಒಂದು ಉತ್ತಮವಾದ ಮತ ಚಲಾಯಿಸ್ತೇವೆ, ಆ ಮತ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದು ನಿಮಗೆ ಅರ್ಥೈಸ್ಕೊಳ್ಬೇಕು. ಹಾಗೆ ಈಗ ಕೇಸರಿ ಶಾಲ್ ಹಾಕಿದ್ದೀನಿ, ಯಾಕೆ ಅಂತಂದರೆ ನನ್ನ ಒಂದು ಐಡೆಂಟಿಟಿ, ನನ್ನ ಐಡೆಂಟಿಟಿ ಅಂತ ಏನು ಅಂತಂದರೆ ಹಿಂದುತ್ವ. ಸೊ ನಮ್ಮಲ್ಲಿ ಸಾಕಷ್ಟು ಗೊಂದಲಗಳನ್ನ ಮಾಡೋಕ್ಕೆ, ಸಾಕಷ್ಟು ಪಿತೂರಿಗಳನ್ನ ಮಾಡೋಕ್ಕೆ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ನಮ್ಮ ಧರ್ಮವನ್ನು ಒಡೆಯೋಕ್ಕೆ ಅಂತಲೇ ಕೆಲವು ಕಿಡಿಗೇಡಿಗಳು ಇರ್ತಾರೆ. ಸೊ ಅಂಥವ್ರನ್ನ ಮಾತುಗಳನ್ನ ದಯವಿಟ್ಟು ಕೇಳಬೇಡಿ. ನಮ್ಮ ಧರ್ಮಸ್ಥಳ ಪುಣ್ಯಕ್ಷೇತ್ರ, ಈ ರಾಜ್ಯದಲ್ಲೇ ಹೆಚ್ಚು ಅನುದಾನ ಇರತಕ್ಕಂಥ ಕ್ಷೇತ್ರ ಯಾವುದು ಅಂದರೆ ಧರ್ಮಸ್ಥಳ. ಸೊ ಅದಕ್ಕೆ ಏನಾದರೂ ತೊಂದರೆ ಮಾಡಿದರೆ ಎರಡನೇ ಸ್ಥಾನದಲ್ಲಿರೋದು ಕುಕ್ಕೆ ಸುಬ್ರಹ್ಮಣ್ಯ, ಮೂರನೇ ಸ್ಥಾನದಲ್ಲಿರೋದು ಮೈಸೂರು ಚಾಮುಂಡೇಶ್ವರಿ. ಸೊ ಇದಕ್ಕೆಲ್ಲ ತೊಂದರೆ ಆಗುತ್ತೆ ಅನ್ನೋದು ನಮ್ಮ ಧರ್ಮ ಒಡೆಯುವಂಥ ಪ್ರಯತ್ನ ಖಂಡಿತವಾಗ್ಲೂ ನಡೀತಾ ಇದೆ. ಸೊ ನಾವು ಎಲ್ಲರೂ ಇನ್ನು ನಮ್ಮ ಹಿಂದೂಗಳಲ್ಲಿ ನಾನಾ ಜಾತಿಗಳಿದೆ. ಸೊ ಇದನ್ನೆಲ್ಲ ನಾವು ಜಾತಿಗಳನ್ನ ಮರೆತು ನಾವೆಲ್ಲ ಹಿಂದೂಗಳು ಅಂತೇಳಿ ನಾವು ಒಗ್ಗಟ್ಟಾಗಿ ಹೋದ್ರೆ ಖಂಡಿತವಾಗ್ಲೂ <clears throat> ನಮ್ಮನ್ನು ಒಡೆಯೋಕ್ಕೆ ಯಾವ ಭಾರತ ದೇಶಕ್ಕೆ ಹಿಂದೆ ನಮ್ಮ ಮೊಘಲರು ಬಂದು ನೋಡಿದ್ರು ಆಗಲಿಲ್ಲ, ಯಾರು ಬಂದರು ಒಡೆಯೋಕ್ಕೆ ಪ್ರಯತ್ನ ಮಾಡಿದ್ರು ಆಗಲಿಲ್ಲ. ಸೊ ಖಂಡಿತವಾದ ಆಗಬಾರ್ದು. ಏನು ಅಂತಂದರೆ ನಮ್ಮಲ್ಲಿ ಈಗ ಒಂದು ಹೊಸ ವಿಷ ಬೀಜ ಬಿತ್ತಾ ಇದ್ದಾರೆ. ಏನು ದಲಿತರೇ ಬೇರೆ, ಆ ಭಾಗದವರೇ ಏನು ಇನ್ನೇನು ಒಕ್ಕಲಿಗರೇ ಬೇರೆ, ಈ ಬ್ರಾಹ್ಮಣರೇ ಬೇರೆ, ಅದು ಯಾವುದು ಅಲ್ಲ. ಸೊ ಹಿಂದೆನೂ ಹಾಗೆ ಈಗಲೂ ಹಾಗೆ, ರಾಮನು ನಮ್ಮವನೇ, ಭೀಮವನು ನಮ್ಮವನೇ. ರಾಮ ಸೊ ನಾವೆರಡು ರಾಮನು ನಮ್ಮವನೇ, ಭೀಮನು ನಮ್ಮವನೇ ಅಂತ ಹೇಳ್ತಾ ಒಗ್ಗಟ್ಟಾಗಿ ಮುಂದೋಗೋಣ. ರಾಮಾಯಣನ ಎದೆಯಲ್ಲಿ ಇಟ್ಕೊಂಡ್ರೆ ನಾವು ಸಂವಿಧಾನನ ತಲೆಯಲ್ಲಿ ಇಟ್ಕೊಂಡು ಮುಂದೋಗೋಣ ಅಂತ ಹೇಳ್ತಾ ನನ್ನ ಲಕ್ಕೊಳ್ಳಿ ಹಾಗೂ ತರೀಕೆರೆ ಮತ್ತೆ ನನ್ನ ಇಡೀ ನಾಡಿನ ಕಟ್ಟ ಕಡೆಯ ಜನತೆಗೂ ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ನೋಡಿ, ಹಿಂದೆ 2008ರಲ್ಲಿ ನನ್ನ ಸ್ವಂತ ಊರಲ್ಲೇ ನಾನು ಶಾಲೆ ಹೋಗೋ ದಿನಗಳಲ್ಲಿ, ಈ ನಾನು ಶಾಲೆ ಹೋಗೋ ದಿನಗಳಲ್ಲೆಲ್ಲ, ಈ ಕಾಲೇಜುಗಳು ಹೋಗೋ ದಿನಗಳಲ್ಲಿ ಹೇಗಿತ್ತು ಅಂತಂದ್ರೆ, ಈ ಮಣ್ಣಿನ ರಸ್ತೆಯಲ್ಲಿ ನಡಿಬೇಕಿತ್ತು. ಈ 2008 ಸುವರ್ಣ ಗ್ರಾಮ ಯೋಜನೆ ಬಂದ ಮೇಲೆ ನಾವು ನಮ್ಮ ಬೀದಿ ಬೀದಿ CC concrete ರೋಡ್ಗಳನ್ನ ನಾವು ನೋಡಿದ್ದೇವೆ. ಆದ ಕಾರಣ ಈ ಲಕ್ಕವಳ್ಳಿ ಮತ್ತು ತರೀಕೆರೆ ನಮ್ಮ ಇಡೀ ರಾಜ್ಯದ ಕಟ್ಟ ಕಡೆಯ ಜನತೆಗೂ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ಮುಂದೆ ಸ್ಥಳೀಯ ಚುನಾವಣೆ ಬರ್ತಾ ಇದೆ. ಸ್ಥಳೀಯ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಕಾರಣ ಇಷ್ಟೇ ತಿಳ್ಕೊಳ್ಳಿ, ನಾವಿವತ್ತು ಏನು ಇದು ಈ MP to MP ಅಂತಾರೆ, ಮಂಡಲ್ ಪಂಚಾಯತಿ ಟು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತಾರೆ. ಉದಾಹರಣೆ ನಮ್ಮ ಈ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ಉದಾಹರಣೆ ಇದ್ದಾರೆ. ಅಂಥವ್ರನ್ನ ಆಯ್ಕೆ ಮಾಡೋಣ. ಮುಂದೆ ಬರುವ ಚುನಾವಣೆಯಲ್ಲಿ ನಮ್ಮ ತರೀಕೆರೆ ತಾಲೂಕು ಸುರೇಶ್ ಅಣ್ಣವರಾಗಿರ್ಬೋದು, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರ್ತಾರೆ. ಸೊ ಅಭಿವೃದ್ಧಿಗೆ ಒತ್ತು ಕೊಟ್ಟು, ಯಾವುದೋ ಆಮಿಷಕ್ಕೆ ಒತ್ತು ಕೊಡದೆ ನೀವು ಇಲ್ಲಿರೋ ಯುವ ಜನತೆ ಸುರೇಶ್ ಅಣ್ಣವರ ಕೈ ಜೋಡಿಸ್ಬೇಕು. ಹಾಗೆ ರಾಜ್ಯದಲ್ಲೂ ಸಹ ನಮ್ಮ ಮುಂದೆ ಬಿಜೆಪಿ ಅಧಿಕಾರ ಬರಬೇಕು. ಮುಂದೆ ನಮ್ಮ ಸೆಂಟ್ರಲ್ ಈಗ ಏನಿದೆ ಮೋದಿಯವರ ಆಡಳಿತ, ಇನ್ನೂ ಮುಂದೆ ಹೆಚ್ಚಿನ ಸೀಟ್ ತಗೊಂಡು ನಾವು ಕೈ ಬಲಪಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿನ ವ್ಯಕ್ತಪಡಿಸಿದಿರ. ತಮ್ಮ ಒಂದು ವಿಚಾರವಂತಿಕೆಯನ್ನ ಜನಸಾಮಾನ್ಯರ ಮುಂದೆ ಹಂಚಿಕೊಂಡಿದ್ದಕ್ಕೆ ಹಾಗೂ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಲಕ್ಕವಳ್ಳಿ ಹೋಬಳಿಯ ಮಹಾಶಕ್ತಿ ಕೇಂದ್ರ, ಅಂದ್ರೆ ಬಿಜೆಪಿ ಪಕ್ಷದ ಮಹಾಶಕ್ತಿ ಕೇಂದ್ರದ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಪ್ರಮೋದ್ ಎನ್ ರವರು ಆಡಿರ್ತಕ್ಕಂತಹ ಮಾತುಗಳನ್ನು. ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.